ನೀನೊಲಿದ ಕ್ಷಣದಿಂದಲೇ ಈ ಭೂಮಿ ಈ ಬಾನು ಹೊಸದಾಗಿದೆ.
ಖುಷಿಯಿಂದ ಈ ಮನವೆಲ್ಲ ಬಾಗಿನ ನವಕೋಟಿಗೆ ಸರಿ, ತವರಿನ ಹಂಬಲ ಉಸಿರಾಟಕ್ಕೆ ಸರಿ, ಅಣ್ಣ ನಮ್ಮ ತವರಿ.
Hi, welcome back to my channel. ಇವತ್ತಿನ ಲಾಗ್ ಏನಪ್ಪ ಅಂತಂದರೆ, ಇವತ್ತು ನಮ್ಮ ಮಗಳ ಶ್ರೀಮಂತ ಇದೆ, ಕರ್ಕೊಬರೋಕೆ ಹೋಗ್ತಾಯಿದ್ದೀವಿ. ಯಾರೆಲ್ಲ ಬರ್ತಾರೆ, ಹೆಂಗೆ ಶ್ರೀಮಂತ ಯಾವ ಥರ ಮಾಡ್ತಾರೆ ನೋಡೋಣ. ಇವಾಗ ಸ್ವಲ್ಪ ಹೊತ್ತು ಬಿಟ್ಕೊಂಡು ನಾವು ಇವಾಗೆಲ್ಲ ರೆಡಿ ಆಗಿದ್ದೀವಿ. ನಮ್ಮ ತಮ್ಮನೆಡ್ತಿ ಬಂದಿದ್ದಾರೆ, ನೆಂಟರೆಲ್ಲ ಬಂದಿದ್ದಾರೆ. ಇವಾಗ ಹೊರಡೋಣ ಬನ್ನಿ. ಇವಾಗ ಕಾರೆಲ್ಲ ಬಂದೈತೆ, ಇವಾಗ ಕರ್ಕೊಬರೋಕ್ಕೆ ಹೋಗ್ತಾ ಇದ್ದೀವಿ.
ಏನು ಮುಟ್ಬೇಡ.
ಈಗ ಆಯ್ತಾ? ಏಯ್ ಚೇರ್ ಈ ಕಡೆ ನೋಡ್ಬಿಟ್ಟು ಆಯ್ ಮಾಡು.
ಸುಂದ್ರಿ
ನಂಟ್ರ welcome ಮಾಡೋದು ಹಿಂಗ ಹಿಂಗ ಎಲ್ಕ welcome ಮಾಡೋದು. ಬರ್ತಾರೆ ತಡಪ, ಬಾಗ್ಲಲ್ಲಿ ನಿಂತ್ಕೋಬೇಕು.
ಓ, ಇಲ್ಲಿ ತೆಗಿಬೇಕಾಗಿತ್ತು. ಆ ಟೈಮ್ ನನಗೆ ಏನ್ ಮಾಡ್ತಿದ್ದೀನಿ?
ಆ ಹಿಂಗ ಒಂದ್ ಮನ್ಲಿಗೆ ಹಾಸ್ತಾರೆ ನಮ್ಮ.
ನನಗೇನವ?
ಹಿಂಗ್ ನಂಟ್ರಿಗ ಹಿಂಗ್ ಮಾಡಿದ್ರೆ, ಅವಮಾನ ಮಾಡಿದ್ರೆ ನಮ್ಗೆ ಇಲ್ಲಿ ಸಹಿಸ್ಕೋಕ್ ಆಗೋದಿಲ್ಲ.
ಆ?
ನಂಟ್ರಿಗ ಈ ತರ ಒಂದ್ ಮನ್ಲಿಗೆ ಹಾಸ್ಮಾ.
ಸಹಿಸ್ಬೇಡ, ಸಹಿಸ್ಬೇಡ, ಸಹಿಸ್ಬೇಡ. ಪಾಠ ಕೂತ್ಕೊಂಡು ಬಂದವ್ರು ಕಾಯ್ಕೊಂಡು ಬರ್ಲಿ ಒಳಕ.
ಆ ಮತ್ತ ಈಗ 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 ಮನ್ಲಿಗೆ ಹಾಸಿದ್ರೆ ಯಾಕೋ ನಮ್ಗೆ ಒಪ್ಪಿಗೆ ಆಯ್ತಾ ಇಲ್ಲ.
ಕಾಯ್ಕೊಂಡು ಬಂದವ್ರು ಇಲ್ಲೇ ನೀನು ಕೂತವ. ಓಕೆ, ಆಗಲ್ಲ, ಅಲ್ಲೇ ಆತಿ ಕೂತ್ಕೊಳ್ತಾನೆ.
ಆ ಬರುತ್ತ ತಡವಾಗೆ ಮನ್ಲಿಗೆ ಹಾಸ್ಕೊಂಡು. ಆ
ಆರತಿ ಮಾಡ್ಕೋಬೇಕಾಯ್ತು, ಮಾಡ್ಕೊಂಡು.
ಗಣ್ಣವ್ರು ಬ ಹೆಣ್ಣವ್ರು ಬಂದಿದ್ರು. ಈಗ ಹಪ್ಳ ಹಾಕ್ತಾ ಇರೋದು, ಈಗ ಜ್ಯೂಸ್ ಮಾಡ್ತಾ ಇರೋದು, ಮಾಡ್ಕೊ ಕೂತಿದ್ದೀರಲ್ಲ. ಆ
ನೀನು ಒತ್ಗಾಡ್ಕೊಂಡ್ ಕೊಡ್ಬೇಕು ಕಣೆ.
ಯಾರು? ನಾನು ನಾನು ಯಾಕೆ ಕೂತ್ಕೊಳ್ಕ? ಓ, ನಾ ಹೆಣ್ಣವ್ರ ಅಮ್ಮ ತಿಳ್ಕೊ.
ಎಣ್ಣಾರ ಅಮ್ಮ ಇವಳು. ಏನು ಮಾಡ್ಬೇಡ, ಎಣ್ಣಾರಮ್ಮ ಅಂತ ಹೇಳದೆ ಬ್ಯಾರೆ ತಾವು ನೀನು.
ಗಣ್ಣರವ್ವ ಈ ಥರನಾ? ಆ ಬಂದು ಹೆಣ್ಣವ್ರು ಬಂದು ಒಂದು ಗಂಟೆ ಆಗಿದ್ರು ಒಂದು ಸರ್ಬತ್ ಕೊಡ್ತಾನ ಕುಂಡಿಸಿದ.
ಹೆಣ್ಣವ್ರ್ಗ ಸದ್ಯ ಈಗ ಕೊಡ್ತಾ ಇರೋದ ತಪ್ಪು.
ವಾ ಮಾಡ್ದ ಕೆಲಸ.
ಹೆಣ್ಣವ್ರು ಅವನ್ಗ ಹೆಣ್ಣವ್ರು ಅವನು ಕೊನೆ ಕೊನೆ ಕೊಡ್ ಮಾತ ಮಾಡವ್ನಿ.
ಹ್ಞೂ
ಹೆಣ್ಣವ್ರು ಅವನ್ಗೆ ಮುಂದಾಗ ಕೊಡ್ಬೇಕಾಗಲ್ಲ, ಏನ್ ಮಾಡೋದು?
ಹೆಣ್ಣವ್ರವ್ವ ತಡ ಹೊಟ್ಟೆ ಹಸ್ಕೊ ಬಂದಿರ್ತಾರೆ.
ಲೇ, ಪುರಿಗ ಸಾಕು ಅನ್ಕೋ. ಲೇ ಗೊಜ್ಜು ಕಣ ಲೇ, ಲೇ ತಿನ್ನಲ್ಲ. ಏ, ತಿಂತೀಯ ತಿನ್ನಲ್ವಾ? ಕರೆಕ್ಟಾಗಿ ಹೇಳು.
ಒಂದು
ಹಾಕವ ಪುಟ್ಟಿ.
ಬೇಡ್ತೀರ ನನ್ನ.
ಒಂದು ಕ್ವಶನ್ ಹೇಳಿ ನನಗೆ ಲಕ್ಷ್ಮಕ್ಕ, ಅಕಸ್ಮಾತ್ ನಮ್ಮ ಪುಟ್ಟಿಗೆ ಅಂತೆ ಪಾಪ ಆಗುತ್ತೆ ಅಂತ ಗೆಸ್ಸಿಂಗು. ಹಾಂ, ಹೆಣ್ಣು. ಅಮ್ಮ ನಿಮ್ಮದು ನಮ್ಮ ಪುಟ್ಟಿಗೆ ಎಂತ ಪಾಪ ಆಗುತ್ತೆ ಅಂತ
ಹೆಣ್ಣು ಗಂಡು
ಹೇಳು ಇವಾಗ ನೀನು.
ಹೆಣ್ಣಾಯ್ತದೆ ಅಂದ್ರೆ ಗಂಡೆ ಆಗೋಯ್ತದೆ, ಗಂಡ ಆಯ್ತದೆ ಅಂದ್ರೆ ಎಣ್ಣೆ ಆಗೋಯ್ತದೆ. ಆ ಭಗವಂತ ಏನ್ ಕೊಡ್ತಾನೆ?
ಈಗ ಒಂದ್ ಮಾತು ನೋಡ್ಬಿಟ್ಟು ಹೇಳ್ರಿ ಅಮ್ಮ, ನಿಮ್ದು ಏನು ಹೇಳು? ಗಂಡ ಆಯ್ತದೆ ಅಂತ. ನಿಮ್ದು ಹೇಳಮ್ಮ.
ನಾನು ಗಂಡ ಆಗೋಯ್ತದೆ ಅಂತ ಅಂತಳಪ್ಪನಿಗೆ.
ನಿಮ್ದು ಹೇಳ್ರಿ, ಎಂಥದ್ದಾಯ್ತದೆ ನಮ್ಮ ಪುಟ್ಟಿಗೆ ಅಂತ? ಗಂಡ ಆಯ್ತದೆ ಅಂತ.
ನಾನು ಚೆಕ್ ಮಾಡ್ಕೊತಾ ಇದ್ದೀನಿ.
ಆಯ್ತು ನೋಡು.
ಗಂಡೆ ಆಯ್ತದೆ ಅಂತ ಮಗ.
ಅಮ್ಮ, ಈ ನಮ್ಮ ಪುಟ್ಟಿಗೆ ಎಂಥದ್ದಾಯ್ತದೆ ಅಂತ ಹೇಳ್ರಿ ನೀವು.
ನಿನ್ಗೆ ಈ ಕಡೆ ಜಾಸ್ತಿ ಅದಂತೆ ನಮ್ಮ ಮಾತಾಡಕ್ ಕೊಡ್ತಾನೆ ಈ ಕಡೆ.
ಆದ್ರೆ ಒಂದ್ ಮಾತು ಹೇಳ್ರಿ ನೀವು.
ಗಂಡ ಆಯ್ತದೆ,
ಗಂಡ ಆಯ್ತದೆ ಅಂತಲೇ.
ಅದಿಲ್ವೇ ನಿಮ್ಗೆ ಗೊತ್ತಾಗುದಿಲ್ವೇ ಹಿಂಗಿರುದು?
ಹಾ
ಹಿಂಗಿರುದು ಅದು ಇದಾದ್ರೆ ಇದಾಯ್ತದೆ.
ಹಾ.
ಇವೆರಡು ಹಿಂಗ್ ಬರ್ತಾವೆ ಹಿಂಗೆ. ಇವು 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 ಹಿಂಗ್ ಬರ್ತಾವೆ ಹಿಂಗೆ.
ಹಾ
ಕಿಬ್ರಿ ಇದಲ್ವೇ ಮುಂದಕ್ಕೆ ಗಂಟು ಕೊಡ್ತಾನೆ.
ಹಂಡ್ರೆಡ್ ಪರ್ಸೆಂಟ್ ಗಂಡ ಆಯ್ತದೆ ಅಂತ.
ಇಪ್ಪತ್ತಿನ ಬೇಕಿಲ್ಲ.
ಮಾಡು ಸಾಕು, ಹೆಣ್ಣು ಗಂಡು.
ಹೆಣ್ಣಾದ್ರೂ ರಿಸರ್ವೇಶನ್ ಆಲೆ ಆಗ್ಬಿಟ್ಟೈತೆ.
ಒಂದ್ ಸಂಖ್ಯೆ ಇರ್ಬೇಕು. ಈ ಪೋರ್ಟ್ ತಗಲಿಕ್ಕೆ ಮಂತ ಮನೆ ಮಾಡಿಸ್ಬೇಕಾಗಿ.
ಸುತ್ತ ಸುತ್ತ ತಿರುಗು.
ಅದರಿಂದ ಜೋಡಿಸ್ತೇನೆ. ಅದಕ್ಕೆ ನನ್ನ ಗಂಡ ನಿಂತಿದ್ನ, ನನ್ನ ಮಕ್ಕಳು ನಿಂತಿದ್ರು ಓದಿದ್ದು.
ಎಲ್ಲ ಅಡಿಕೆ ಇಸ್ಕಮ್ಮ ಅಂತಾನೆ, ಅದು ಸೀರೆ ಸರಿ ಮಾಡು.
ಭಗವಂತ ಇದ್ನ ಗೆಲ್ತಾನೆ. ಅದಕ್ಕೇನು ತಪ್ಪು? ಅದು ಒಂದು ಅಪರಾಧ ಫ್ರೀ ಫ್ರೀ ಅದ ಅನ್ನೋದು.
ಎಲ್ಲಪ್ಪ ತಿಂಡ ಏನಮ್ಮ ಕೊಟ್ಟರು?
ಏನ್ ನನ್ ಕಾಲ ನಮಸ್ಕಾರ ಮಾಡ್ಕೊ ಪುಣ್ಯ ಬರುತ್ತೆ.
ಏ, ಅಕ್ಕ ಮಾಡ್ಕೊಳ್ಳಿ ಸುಮ್ಮರು. ಏ ಪ್ರಸನ್ನ ಇಲ್ಲ, ಪ್ರಸನ್ನ ಕರಿ.
ಯಾರನ್ನ ಬಿಡಕ್ ಹೋಗಲ್ಲ.
ಒಳ್ಳೆ ಅಮ್ಮ, ನಾರ್ಮಲ್ ಡೆಲಿವರಿ ಆಗ್ಲಿ ಅಂತ ಆಶೀರ್ವಾದ ಮಾಡು.
ಕೆಳಗಡೆ ಎರಡು, ಮೇಲ್ಗಡೆ ಎರಡು. ಜ್ವರ ಗಿರ ಎಲ್ಲ ಬಂದು ಇವ್ರನ್ನೆಲ್ಲ ಕರ್ಕೊಂಡಿದ್ದೀನಿ ನಾನು.
ಎರಡು ಕೈಲೂ ಬಡ್ಕತ್ತಿದ್ದಪ್ಪ.
ಹ್ಞೂ, ಕಡಿಮೆ ಹಾಕ್ಬಿಟ್ರೆ ಅಷ್ಟೇ.
ಅವಾಗಿಂದಲೇ.
ಮುಖ್ಯವಾಗಿ ನಿನ್ನ ಆಶೀರ್ವಾದ ಜಾಸ್ತಿ.
ಅಲ್ಲಿ ರಾಕಿ ಅಂಟಿದ್ದು.
ಅಯ್ಯೋ, ಅತ್ತೆ ಹೆಂಗತ್ತ ಅಕ್ಕ, ಏ ಲಕ್ಷ್ಮಣ.
ಯಜಮಾನ ಯಜಮಾನ ನಿನಗಿಂತಲೂ ಸಿರಿಯೇನ? ಯಜಮಾನ ಯಜಮಾನ ನಿನಗಿಂತಲೂ ಸಿರಿಯೇನ?
ಓ ಹೊಂಬಾಳೆ ಚೆಲುವೆ, ನಿನ್ನ ನಗುವಲ್ಲಿ ಸುರಿತಾವೆ ಮುತ್ತಿನ ಹರಳು. ಓ ನನ್ನ ಆಸೆ ಒಲವೇ, ನಿನ್ನ ಮಾತಲ್ಲಿ ಚೆಲ್ತಾವೆ ರತ್ನದ ಹರಳು.
ಯಜಮಾನ ಯಜಮಾನ ನಿನಗಿಂತಲೂ ಸಿರಿಯೇನ?
ಅಲ್ಗಲ್ಲಿ ಕುಪ್ಪಟಿ. ಸರಿಯಾಗಿ ಹಿಡ್ಕೋ. ಒಂದೊಳಗೆ ಕುತ್ಕೊಬಿಡು.
ಈಗ ತಡಿ ಪಡಿ ಏನ್ ಬೇಡ, ಕಾರ್ ಮುಂದೆ ತಕ ಬಂದ್ ಕಾರ್ ಕುಡ್ಸ್ತಾರ ಪೈಸಾ.
ಯಾ ಪುಟ್ಟ, ಕಾರ್ ತಕಬ.
ಹಾ, ಇಲ್ಲ ಇಲ್ಲ, ಬರಲೇ.
ಇರು, ಎತ್ಕೊ ಬರ್ತೀನಿ ಇರು.
ಮುಂದೆ ಕಡೆ.
ಬಾಯ್.
ಬರೋಣ ಏನ್ ಬೇಡ, ಹೋಯ್ತೀನಿ ಅಂದ್ಬಿಟ್ಟು ಹೋಗು.
ಪೀಠಿಂದ ಮಾಡ್ಬೇಕಾ ಸಾಕ ನೋಡು.
ಸುಂದ್ರಿ.
ತವರಿನ.